ನಮಸ್ಕಾರ ಸ್ನೇಹಿತರೆ, Shari Adugemane ಸ್ವಾಗತ. ಸ್ನೇಹಿತರೆ, ನಾವಿವತ್ತು ಬಾಳೆಕಾಯಿ ಸಿಪ್ಪೆ ಚಟ್ನಿ ಮತ್ತು ಬಾಳೆ ಹೂವಿನ ಚಟ್ನಿ ಮಾಡ್ತಾಯಿದ್ದೀವಿ. ಮೊದಲಿಗೆ ಹೇಗೆ ಕಟ್ ಮಾಡೋದು ನೋಡೋಣ. ಇದನ್ನು ಎರಡನ್ನೂ ಕಟ್ ಮಾಡಿಬಿಟ್ಟು ಉಪ್ಪು ಮತ್ತು ಹಳದಿ ನೀರಲ್ಲಿ ಹಾಕಬೇಕು. ಬನ್ನಿ ಸ್ನೇಹಿತರೆ, ಹೇಗೆ ಕಟ್ ಮಾಡೋದಂತ ನೋಡೋಣ. ಮೊದಲಿಗೆ ಬಾಳೆಕಾಯಿ ಸಿಪ್ಪೆ ತೆಕ್ಕೊಳ್ಳೋಣ. ಸ್ನೇಹಿತರೆ, ನಾವಿವತ್ತು ಎರಡು ಬಾಳೆಕಾಯಿ ಸಿಪ್ಪೆ ಚಟ್ನಿ ಮಾಡ್ತಾಯಿದ್ದೇವೆ. ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು ಸ್ನೇಹಿತರೆ. ಚಟ್ನಿಗೆ ಏನೇನು ಹಾಕೋದಂತ ನೋಡೋಣ ಬನ್ನಿ. ನಾವಿಲ್ಲಿ ಒಂದು ಅರ್ಧ ನೀರುಳ್ಳಿ ಇಟ್ಕೊಂಡಿದ್ದೀವಿ, ಸ್ವಲ್ಪ ತೆಂಗಿನ ತುರಿ, ಒಂದು 4 ಹಸಿರು ಮೆಣಸು, ಸಣ್ಣ ಪೀಸು ಹುಳಿ ಇಟ್ಕೊಂಡಿದ್ದೀವಿ, ಒಂದು ಸಣ್ಣ ತುಂಡು ಶುಂಠಿ ಮತ್ತು ಸ್ವಲ್ಪ ಉದ್ದಿನಬೇಳೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪಿದೆ. ಇದನ್ನೆಲ್ಲ ಚೆನ್ನಾಗಿ ಹುರ್ಕೋಬೇಕು ಸ್ನೇಹಿತರೆ. ಜೊತೆಗೆ ಈ ಬಾಳೆ ಸಿಪ್ಪೆ ಕೂಡ ನೀರಲ್ಲಿ ಚೆನ್ನಾಗಿ ಹಿಂಡ್ಬಿಟ್ಟು ಹುರ್ಕೋಬೇಕು. ಬನ್ನಿ, ಈಗ ನಾವು ಒಂದು ಬಾಣಲೆಯಲ್ಲಿ ಎಲ್ಲ ಹುರ್ಕೊಳ್ಳೋಣ, ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಎಲ್ಲ ಚಟ್ನಿಗೆ ಬೇಕಾದಂಥ ಎಲ್ಲ ಪದಾರ್ಥಗಳನ್ನು ಹುರ್ಕೋಬೇಕು. ಕೊಬ್ಬರಿನ ಹಾಕೊಳ್ಳೋಣ ಸ್ನೇಹಿತರೆ, ಉದ್ದಿನಬೇಳೆ ಹಾಕೊಳ್ಳೋಣ ಸ್ನೇಹಿತರೆ. ಮೊದಲು ಹಸಿರು ಮೆಣಸು ಹಾಕೊಳ್ಳೋಣ. ಬಾಳೆಕಾಯಿ ಸಿಪ್ಪೆ ಚೆನ್ನಾಗಿ ತೊಳೆದಿಟ್ಟಿದ್ದೀವಿ, ಚೆನ್ನಾಗಿ ಹೆಚ್ಕೊಂಡಿದ್ದೀವಿ. ಬಾಳೆಕಾಯಿ ಸಿಪ್ಪೆ, ನೀರುಳ್ಳಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ತೆಂಗಿನಕಾಯಿ ತುರಿ ಹಾಕೊಳ್ಳೋಣ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ಹಸಿರು ಮೆಣಸು ಬದಲಿಗೆ ಒಣ ಮೆಣಸು ಕೂಡ ಹಾಕ್ಕೋಬೋದು. ನಾವಿಲ್ಲಿ ಈ ಬಾಳೆಕಾಯಿ ಸಿಪ್ಪೆಗೆ ಹಸಿರು ಮೆಣಸು ಹಾಕೊಳ್ತಿದ್ದೀವಿ ಚಟ್ನಿಗೆ. ಈಗ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ, ಹುಣಸೆ ಹುಳಿ ಹಾಕೊಳ್ಳೋಣ ಮತ್ತು ಉಪ್ಪು ಲಾಸ್ಟ್. ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಹುರ್ಕೊಬಿಡೋಣ. ಸಿಪ್ಪೆನೂ ಚೆನ್ನಾಗಿ ಫ್ರೈ ಆಗಿದೆ, ಹಾಗೆ ಕೊಬ್ಬರಿ ತುರಿ, ತೆಂಗಿನಕಾಯಿ ತುರಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದು ಎಲ್ಲ ತಣ್ಣಗಾಗೋವರೆಗೆ ಸೈಡಲ್ಲಿ ಇಟ್ಬಿಟ್ಟು ಆಮೇಲೆ ತಣ್ಣಗಾದ ನಂತರ ಮಿಕ್ಸಿಲಿ ಚಟ್ನಿ ಮಾಡಿ. ಸ್ನೇಹಿತರೆ, ಬಾಳೆ ಹೂವಿನ ಚಟ್ನಿ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಈ ಬಲ್ತಿರೋಂಥ ಮೇಲಿನ ಒಂದೆರಡು ಲೇಯರ್ಸ್ ಸಿಪ್ಪೆ ತೆಕ್ಕೊಳ್ಳೋಣ.
ಹಾಂ, ಇಷ್ಟು ತೆಗೆದ್ರೆ ಸಾಕು. ಈಗ ಇದನ್ನ ಕಟ್ ಮಾಡಿಕೊಂಡು ಸಣ್ಣಗೆ ಸಣ್ಣಗೆ ಕಟ್ ಮಾಡಿ ಉಪ್ಪು ಮತ್ತು ಹಳದಿ ಪುಡಿ ಹಾಕಿರುವಂಥ ನೀರಿಗೆ ಹಾಕೊಳ್ಳೋಣ. ಪವಿತ್ರ ಅವರು ತುಂಬ ಚೆನ್ನಾಗಿ ಡಿಶಸ್ ರೆಡಿ ಮಾಡ್ತಿದ್ದಾರೆ. ಸ್ನೇಹಿತರೆ, ನಿಮಗೂ ಇಷ್ಟ ಆಗಿದೆ ಅಂದ್ಕೊಳ್ತೀವಿ. ನಮ್ಮ ವಿಡಿಯೋ ನೋಡಿ ಒಂದು ಲೈಕ್ ಕೊಡಿ ಸ್ನೇಹಿತರೆ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಕೂಡ. ಸ್ನೇಹಿತರೆ, ಬಾಳೆ ಹೂವಿನ ಚಟ್ನಿ ಮಾಡಲಿಕ್ಕೆ ನಾವಿಲ್ಲಿ ಒಂದು 4 ಒಣಮೆಣಸು ತೊಗೊಂಡಿದ್ದೀವಿ. ಹಾಗೆ ಸ್ವಲ್ಪ ಕೊಬ್ಬರಿ, ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀವಿ. ಸ್ವಲ್ಪ ಉದ್ದಿನಬೇಳೆ, ಒಂದು 4-5 ಎಸಲು ಕರಿಬೇವು, ಸ್ವಲ್ಪ ಎಣ್ಣೆ, ಕೊಬ್ಬರಿ ಎಣ್ಣೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸಣ್ಣ ಹುಣಸೆ ಹುಳಿ ಇಟ್ಕೊಂಡಿದ್ದೀವಿ, ಸಣ್ಣ ಸ್ವಲ್ಪ. ಈಗ ಇದನ್ನು ಕೂಡ ಎಲ್ಲ ಹುರ್ಕೋಬೇಕು. ಬಾಳೆ ಹೂವಿನ ಚಟ್ನಿ ಮಾಡಲಿಕ್ಕೆ ಈಗ ಒಂದು ಬಾಣಲೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತೀವಿ. ಮೊದಲಿಗೆ ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀವಿ. ಉದ್ದಿನಬೇಳೆ ಸ್ವಲ್ಪ ಕೆಂಪಾಗುವರೆಗೆ ಹುರ್ಕೋಬೇಕು ಸ್ನೇಹಿತರೆ. ಕೆಂಪಾಗಿ ಹುರ್ಕೊಂಡ್ರೆ ಅದು ಉದ್ದಿನಬೇಳೆದು ಪರಿಮಳ ಚೆನ್ನಾಗಿ ಬರುತ್ತೆ ಅಲ್ಲ ಪವಿತ್ರ?
ಹೌದು.
ತುಂಬ ಪರಿಮಳ ಮತ್ತು ಅದೊಂಥರ ಟೇಸ್ಟ್ ಬೇರೆ ಇರುತ್ತೆ. ಸ್ವಲ್ಪ ಹಸಿ ಇದ್ದರೂ ಹಸಿ ವಾಸನೆ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಕೆಂಪಾಗಿ ಹುರ್ಕೋಬೇಕು ಉದ್ದಿನಬೇಳೆ. ಇವನ್ನು ನಾವು ಪಲ್ಯಕ್ಕೆಲ್ಲ ಒಗ್ಗರಣೆ ಹಾಕೋತೀವೋ ಅಷ್ಟೇ, ಸ್ವಲ್ಪ ಕೆಂಪಿಗೆ ಆಗಬೇಕು. ಆಗ ಅದ್ರ ಪರಿಮಳನೇ ಬೇರೆ ಇರುತ್ತೆ. ಈಗ ಆಲ್ಮೋಸ್ಟ್ ರೆಡಿಯಾಗಿದೆ. ಒಣಮೆಣಸು ಹಾಕೊಳ್ಳೋಣ. 4 ಒಣಮೆಣಸು ಹಾಕ್ಕೊಳ್ತಾ ಇದ್ದೀವಿ. ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀವಿ. ಹಾಗೆ ಬಾಳೆ ಹೂವು ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೀವಿ, ಅದನ್ನ ಹಾಕೊಳ್ತಾ ಇದ್ದೀವಿ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು ಸ್ನೇಹಿತರೆ. ನಾವು ಒಗ್ಗರಣೆಯಲ್ಲೇ ಬೇಯಿಸಿ. ಕೊಬ್ಬರಿ ಹಾಕ್ಕೊಳ್ಳೋಣ, ತೆಂಗಿನಕಾಯಿ ತುರಿ ಹಾಕ್ಕೊಳ್ಳೋಣ. ನಾವು ಒಣ ಕೊಬ್ಬರಿ ಹಾಕ್ತಾಯಿಲ್ಲ, ತೆಂಗಿನಕಾಯಿ ತುರಿನೇ ಹಾಕ್ಕೊಳ್ತಾ ಇದ್ದೀವಿ. ಈಗ ಹುಣಸೆ ಹುಳಿ ಮತ್ತು ಉಪ್ಪು ಹಾಕ್ಕೊಳ್ಳೋಣ. ಎಲ್ಲ ಚೆಂದ ಫ್ರೈ ಮಾಡಿಬಿಟ್ಟು ಆಲ್ಮೋಸ್ಟ್ ರೆಡಿಯಾಗಿದೆ ಸ್ನೇಹಿತರೆ. ಈಗ ಇದನ್ನ ತಣ್ಣಗಾಗಲಿಕ್ಕೆ ಇಡಬೇಕು, ಆಮೇಲೆ ಚಟ್ನಿ ಮಾಡ್ಕೊಳ್ಳೋಣ.
ಸ್ನೇಹಿತರೆ, ಬಾಳೆಕಾಯಿ ಸಿಪ್ಪೆ ಚಟ್ನಿ ಮಾಡ್ಕೊಂಡು ಬಂದ್ವಿ. ಅದು ಎಲ್ಲ ತಣ್ಣಗಾಗಿತ್ತು. ಈಗ ಮಿಕ್ಸಿಲಿ ರುಬ್ಕೊಂಡು ಬಂದಿದ್ದೀವಿ. ಸರ್ವ್ ಮಾಡ್ಕೊಳ್ಳೋಣ. ತುಂಬ ಟೇಸ್ಟಾಗಿರುತ್ತೆ ಸ್ನೇಹಿತರೆ. ನೀವು ಬಾಳೆಕಾಯಿ ತಂದಾಗ ಸಿಪ್ಪೆದು ಚಟ್ನಿ ಮಾಡ್ಕೊಳ್ಳಿ. ಬಾಳೆ ಹೂವಿನ ಚಟ್ನಿ ಕೂಡ ರೆಡಿಯಾಗಿದೆ. ಇದು ಸ್ವಲ್ಪ ಕೆಂಪಾಗಿ ಚೆನ್ನಾಗಿ ಬಂದಿದೆ. ಚಟ್ನಿಗೆ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಸಣ್ಣ ಬಾಣಲೆಯಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಇಟ್ಟಿದ್ದೀವಿ. ಸಾಸಿವೆ ಹಾಕ್ಕೊಳ್ಳೋಣ ಸ್ನೇಹಿತರೆ. ಒಣಮೆಣಸು ಹಾಕ್ಕೊಳ್ಳೋಣ. ಕರಿಬೇವು, ಚಿಟಿಕೆ ಹಿಂಗೆ ಹಾಕ್ಕೊಳ್ಳೋಣ. ಒಗ್ಗರಣೆ ರೆಡಿಯಾಗಿದೆ. ನಾವು ಬಾಳೆ ಹೂವಿನ ಚಟ್ನಿಗೆ ಕೆಂಪು ಒಣಮೆಣಸು ಹಾಕಿದ್ದೀವಿ. ಹಾಗೆ ಬಾಳೆಕಾಯಿ ಸಿಪ್ಪೆ ಹಸಿರು ಮೆಣಸು ಹಾಕಿ ಮಾಡಿದ್ದೀವಿ. ಸ್ವಲ್ಪ ಡಿಫರೆಂಟ್ ಆಗಿರುತ್ತೆ. ನೀವು ಒಮ್ಮೆ ಮನೇಲಿ ಮಾಡಿ ಟೇಸ್ಟ್ ಮಾಡಿ. Thanks for watching.